ಹಾಯ್ ಹಲೋ ನಮಸ್ಕಾರ, Madhu ram vlogs ಚಾನಲ್ಗೆ ಸ್ವಾಗತ. ಸಿಹಿ ಕುಂಬಳಕಾಯಿ ಹಲ್ವಾ. ಕುಂಬಳಕಾಯಿ ಹಲ್ವಾ ಮಾಡಬೇಕಂದ್ರೆ ಸಕ್ಕರೆ ಜಾಸ್ತಿ ಇರಬೇಕು, ಸಕ್ಕರೆ ಕಮ್ಮಿ ಇರಬೇಕು, ತುಪ್ಪ ಜಾಸ್ತಿ ಇರಬೇಕು, ಕಮ್ಮಿ ಇರಬೇಕು ಅಂತೇನಿಲ್ಲ. ನಮ್ಗೆ ಇಷ್ಟ ಆಗೋ ಥರ ಕಡಿಮೆ ಸಾಮಗ್ರಿಗಳಲ್ಲೇ ಮಾಡುವ ಸಿಹಿ ಕುಂಬಳಕಾಯಿ ಹಲ್ವಾ. ಸಿಹಿ ಕುಂಬಳಕಾಯಿ ಹಲ್ವಾ ಬೇಗನೆ ಸಿಂಪಲ್ ಆಗಿ ತಯಾರಾಗುವ ಹಲ್ವಾ. ಹಲ್ವಾ ಹೇಗೆ ಮಾಡೋದು ನೋಡೋಣ ಬನ್ನಿ. ಸಿಹಿ ಕುಂಬಳಕಾಯಿ ಈ ಥರ ಹಣ್ಣಾಗಿರಬೇಕು. ಅದರ ಮೇಲಿನ ಸಿಪ್ಪೆ ಎಲ್ಲ ತೆಗೆ ಕೊಬ್ಬರಿ ತುರಿದ ಹಾಗೆ ತುರ್ಕೋಬೇಕು. ಗ್ಯಾಸ್ ಮೇಲೆ ಬಾಣಲೆ ಇಟ್ಕೊಂಡು ಸ್ವಲ್ಪ ತುಪ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಳ್ಳಿ. ನನಗೆ ಗೋಡಂಬಿ ದ್ರಾಕ್ಷಿ ಇಷ್ಟ ಇಲ್ಲ, ಅದಕ್ಕೆ ನಾನು ಹಾಕ್ಕೊತಾ ಇಲ್ಲ. ನಿಮಗೆ ಬೇಕಾದರೆ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಳಿ. ತುಪ್ಪ ಕಾದಾದಮೇಲೆ ಅದರೊಳಗಡೆ ಕುಂಬಳಕಾಯಿ ತುರಿದಿರೋದು ಹಾಕ್ಕೊಳ್ಳಿ. ನಾನು ಬೆಲ್ಲ ಹಾಕ್ಕೊತಾ ಇದ್ದೀನಿ, ಸಕ್ಕರೆ ತಿನ್ನಲ್ಲ. ಬೆಲ್ಲ ಹಾಕೋದ್ರಿಂದ ಚೆನ್ನಾಗಿರುತ್ತೆ. ಯಾವಾಗಲೂ ಸಕ್ಕರೆದೇ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಹೇಳಿ. ಅವಾಗವಾಗ ಬೆಲ್ಲ ಏನಾದರೂ ಹಾಕ್ಕೊಂಡು ಮಾಡ್ಕೋಬೇಕು. ಒಂದು ಕಪ್ ಹಸಿ ಹಾಲು ಹಾಕ್ಕೊಳ್ಳಿ. ಒಂದು ಹತ್ತು ನಿಮಿಷ ಕುದಿಯೋಕೆ ಬಿಟ್ಬಿಡಿ. ಕುಂಬಳಕಾಯಿ ಬೆಂದ ಮೇಲೆ ಬೆಲ್ಲ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಬೆಲ್ಲ. ಹಾಲು ಹಾಕೋಬೇಕಾದ್ರೆ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಬೆಲ್ಲ ನೀರು ಬಿಡುತ್ತಲ್ಲ ಬಿಸಿಗೆ, ಅದಕ್ಕೋಸ್ಕರ. ಒಂದು ಹತ್ತು ನಿಮಿಷ ಬಿಟ್ಬಿಡಿ, ಹಲ್ವಾ ರೆಡಿ. ಬಿಸಿ ಬಿಸಿ ಸಿಹಿ ಕುಂಬಳಕಾಯಿ ಹಲ್ವಾ ರೆಡಿ. ನಾನು ಮಾಡಿರೋ ಸಿಹಿ ಕುಂಬಳಕಾಯಿ ಹಲ್ವಾ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. See you, bye bye. ಧನ್ಯವಾದಗಳು.